Hi hello friends, welcome to Deepa kitchen. ಹೋಟೆಲ್ಗಳಲ್ಲಿ ಹೋಗಿರ್ತೀವಲ್ರಿ ನಾಷ್ಟಾರೆ ಬ್ರೇಕ್ಫಾಸ್ಟಾರೆ ಮಾಡಕ್ಕೆ, ಫಸ್ಟ್ ನಾವು ಆರ್ಡರ್ ಮಾಡೋದೇ ಮಸಾಲೆ ದೋಸೆ ರೀ. ನೆಕ್ಸ್ಟ್ ಡಿಮಾಂಡ್ ಒಳಗಿರೋದೇ ಸೆಟ್ ದೋಸೆ ನೋಡ್ರಿ. ಸೆಟ್ ದೋಸೆ ಹೆಂಗಿರ್ಬೇಕಂದ್ರ ಬಂದ್ ಥರ ಸಾಫ್ಟ್ ಆಗಿ ಸ್ಪಂಜಿ ಆಗಿರ್ಬೇಕ್ರಿ. ಅವಾಗ ಮಾತ್ರ ಸೆಟ್ ದೋಸೆ ಅನ್ನೋದು ಪರ್ಫೆಕ್ಟ್ ಆಗಿ ಇರ್ತೈತ್ರಿ. ಆ ಹೋಟೆಲ್ದಾಗ ಸಿಗುವಂಥ ಸೆಟ್ ದೋಸೆ ಇವತ್ತು ಮನೆಯೊಳಗೆ ಹೆಂಗೆ ಮಾಡೋದು ಅನ್ನೋದು ಪರ್ಫೆಕ್ಟ್ ಆಗಿ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ ನೋಡ್ರಿ. ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ಇಲ್ಲಿ ನೋಡ್ರಿ, 1 ಕಪ್ ಆಗೋಷ್ಟು ರೇಷನ್ ಅಕ್ಕಿ ತೊಗೊಂಡಿನ್ರಿ. ನೀವು ಬೇಕಾದ್ರೆ ದೋಸೆ ಅಕ್ಕಿನೂ ಸಿಗ್ತಾವ್ರಿ, ಅವು ಕೂಡ ತೊಗೋಬೋದ್ರಿ. ಮತ್ತು ಅರ್ಧ ಕಪ್ ಆಗೋಷ್ಟು ಉದ್ದಿನ ಬೇಳೆ ಹಾಕೊಂಡೇನ್ರಿ. ಅದ್ರ ಜೊತೆಗೆ ಅರ್ಧ ಕಪ್ ಆಗೋಷ್ಟು ನಾನು ಕಡ್ಲಿ ಬೇಳೆ ಕೂಡ ಹಾಕೋತೇನ್ರಿ. 1 ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಆಗೋಷ್ಟು ಅವಲಕ್ಕಿ ಹಾಕೊಂಡೇನಿ ನೋಡ್ರಿ. ನಾವು ಅವಲಕ್ಕಿ ಹಾಕೋದ್ರಿಂದ ಸಾಫ್ಟ್ನೆಸ್ ಅನ್ನೋದು ಜಾಸ್ತಿ ಬರ್ತೈತ್ರಿ ದೋಸೆಗೆ. ಈಗೇನ್ ಮಾಡೋದ್ರಿ, ಇದನ್ನ ನೀರ್ ಹಾಕೊಂಡು ಸ್ವಚ್ಛಗೆ ತೊಳಿಬೇಕಾಗತ್ರಿ. ಒಂದೆರಡು ಸರ್ತಿ ತೊಳೆದಿಡ್ಬೇಕಾಗತ್ ನೋಡ್ರಿ. ನೋಡ್ರಿ ಇಲ್ಲಿ ನಾ ತೊಳೆದಿಟ್ಟಿನ್ರಿ. ಇದನ್ನ ಏನ್ ಮಾಡೋದ್ರಿ, ಒಂದ್ 8 ಅವರ್ ನೆನೆ ಇಡ್ಬೇಕಾಗತ್ರಿ ನಾವು. ಇವಾಗ ನೋಡ್ರಿ ಸರಿಯಾಗಿ ನೆಂದವ್ರಿ ಇವೆಲ್ಲ. ನೋಡ್ತಾ ಇರ್ಬೋದ್ರಿ ಎಷ್ಟ್ ಚಂದಾಗಿ ನೆಂದವ್ ಅಂತ ಹೇಳಿ. ಇದನ್ನ ಏನ್ ಮಾಡೋಣ್ರಿ, ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ಸಾಫ್ಟ್ ಆಗಿ ನಾವು ದೋಸೆ ಹಿಟ್ಟು ಹೆಂಗ್ ಹೋಗ್ತಲ್ರಿ ಅದೇ ತರನೇ ಸೇಮ್ ರುಬ್ಕೋಬೇಕ್ರಿ. ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿ ರುಬ್ಕೋಬೇಕಾಗತ್ರಿ ಇದನ್ನ. ಈಗ ಮಿಕ್ಸಿ ಜಾರಿ ಒಳಗೆ ಹಾಕೊಳತ್ತೀನಿ ನೋಡ್ರಿ. ಇದನ್ನ ರುಬ್ಕೊಳ್ಳುಮಂತ್ರಿ, ಸಣ್ಣಗೆ ರುಬ್ಕೋಬೇಕಾಗತ್ರಿ. ನೋಡ್ರಿ ಇಲ್ಲಿ ಯಾವ ತರ ಕಾಣ್ಸಾತೈತ್ರಿ ನಿಮ್ಗೆ ಹಿಟ್ಟು. ಅವಲಕ್ಕಿ ಅನ್ನೋದು ಫ್ಲಫಿಯಾಗಿ ಬರ್ತೈತ್ರಿ ನಮಗ. ಜಾಸ್ತಿ ಅವಲಕ್ಕಿ ಹಾಕೊಳ್ಳೋದ್ರಿಂದ ಫ್ಲಫಿನೆಸ್ ಜಾಸ್ತಿ ಬರ್ತೈತ್ರಿ, ಆಮೇಲೆ ಸಾಫ್ಟ್ ಅನ್ನೋದು ಬರ್ತೈತ್ರಿ ನಮಗ್ ದೋಸೆ. ದೋಸೆಗಾಲಿ ಸೆಟ್ ದೋಸೆಗಾಲಿ ಬರ್ತೈತಿ ನೋಡ್ರಿ. ನೆಕ್ಸ್ಟ್ ಒಂದ್ ಬೌಲ್ದಾಗ ತೆಗ್ದಿಟ್ಕೊಳ್ಳುಮಂತ್ರಿ. ನೀವು ನಾ ಹೇಳೋದ್ ಪ್ರಕಾರ ಅಳತಿ ಒಳಗ ಮೆಜರ್ಮೆಂಟ್ ಪ್ರಕಾರ ಮಾಡಿದ್ರ ಅಂತ ಇಟ್ಕೋರಿ, ಸೂಪರ್ ಆಗಿರುವಂತ ಸೆಟ್ ದೋಸೆ, ಹೋಟೆಲ್ನಂತ ಸೆಟ್ ದೋಸೆ ಮನಿಯೊಳಗೆ ಮಾಡ್ಬೋದು ನೋಡ್ರಿ. ಇದನ್ನ ಓವರ್ ನೈಟ್ ನೆನ್ಸಿಟ್ಟಿದ್ದೆ ನೋಡ್ರಿ ನಾ. ನೋಡ್ತಾ ಇರ್ಬೋದ್ರಿ ಹಿಟ್ಟು ಯಾವ ರೀತಿ ಉಬ್ಬಿ ಬಂದೈತೆ ಅಂತ ಹೇಳ್ರಿ. ಮತ್ತ ಅಷ್ಟೇ ಫ್ಲಫಿ ಕೂಡ ಐತ್ರಿ ಇದು ಹಿಟ್ಟು, ಹೌದಲ್ರಿ? ನೋಡ್ತಾ ಇರ್ಬೋದ್ರಿ ಎಷ್ಟ್ ಮಸ್ತಾಗೆ ಫ್ಲಫಿ ಆಗಿ ಆಗೈತ್ರಿ ಹಿಟ್ಟು. ಇದನ್ನೇನ್ ಮಾಡೋಮ್ರಿ, ಸ್ವಲ್ಪ ಉಪ್ಪು ಹಾಕೊಂಡು ನೀಟಾಗಿ ಕಲ್ಸ್ಕೊಬೇಕಾಗತ್ರಿ. ನೀವು ಹಿಟ್ಟು ನೋಡ್ತಾ ಇರ್ಬೋದ್ರಿ ಹ್ಯಾಂಗ್ ನೊರೆ ನೊರೆ ಆಗ್ಯದ ಅಂತ ಹೇಳಿ. ತಡ ಮಾಡ್ಲಾರ್ದೆ ಸೆಟ್ ದೋಸೆ ಹಾಕೊಂಬರ್ರಿ. ಈ ಕಡೆ ತವಾ ಕೂಡ ಬಿಸಿ ಆಗೈತ್ರಿ. ಇದನ್ನೇನ್ ಮಾಡೋಮ್ರಿ, ಜಸ್ಟ್ ಒಂದ್ ಲೈಟ್ ಟಚ್ ಕೊಡ್ಬೇಕಾಗತ್ರಿ ನಾವು ಸೆಟ್ ದೋಸೆ ಹಾಕತ್ನಾಗ್ರಿ. ಜಾಸ್ತಿ ತೆಳು ಮಾಡಬಾರ್ದ್ರಿ, ಸ್ವಲ್ಪ ದಿಪ್ಪ ಇರೋದ್ರಿಂದ ಬಂದ್ ತರ ಆಗತ್ರಿ ನಮ್ಗ. ಇಲ್ಲಿ ನೋಡ್ರಿ, ನಾ ಒಂದ್ 2 ನಿಮಿಷ ಲಿಡ್ ಕ್ಲೋಸ್ ಮಾಡಿಟ್ಟು ತೆಗ್ದೀನ್ರಿ. ಇವಾಗ ಸೈಡಿಗೆಲ್ಲ ಎಣ್ಣೆ ಹಾಕೋಬೇಕಾಗತ್ರಿ ನಾವು. ನೋಡ್ರಿ ತೂತ್ ತೂತಾಗಿ ಎಷ್ಟ್ ಮಸ್ತಾಗಿ ಬಂದೈತಲ್ರಿ ಸೆಟ್ ದೋಸೆ. ಹೋಟೆಲ್ ಕೂಡ ಮೀರ್ಸದ್ರಿ ನೀವು ನಾ ಹೇಳಿದ ಪ್ರಕಾರ ಮಾಡಿದ್ರಿ ಅಂದ್ರ. ಈಗ ಎರಡು ಸೈಡ್ ಇದನ್ನ ಚಂದಾಗೆ ಬೇಯಿಸ್ಕೋಬೇಕ್ರಿ, ಇಲ್ಲ ಒಂದೇ ಸೈಡ್ ಬೇಯಿಸ್ಕೊಂಡ್ರು ನಡಿತೈತ್ ನೋಡ್ರಿ. ನೋಡ್ರಿ ಯಾವ ತರ ಗೋಲ್ಡನ್ ಕಲರ್ ಬಂದೈತ್ರಿ ಅದ್ರ ಮೇಲೆ. ಸೂಪರ್ ಆಗಿ ಸಾಫ್ಟ್ ಆಗಿರುವಂತ ಸೆಟ್ ದೋಸೆ ರೆಡಿ ಐತ್ ನೋಡ್ರಿ. ಈಗ ನೆಕ್ಸ್ಟ್ ನಾ ಇನ್ನೊಂದು ಕೂಡ ಹಾಕಿ ತೋರಿಸ್ತೀನಿ ನೋಡ್ರಿ.
ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನಾ ಹೇಳೋದು ಪ್ರಕಾರ ಈ ಸೆಟ್ ದೋಸೆ ಮನೆಯೊಳಗೆ ಒಂದ್ಸರ್ತಿ ಮಾಡಿ ನೋಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಅದೇ ರೀತಿ ನಾ ಪ್ಲೇಟಿಂಗ್ ಕೂಡ ಮಾಡೀನ್ರಿ. ಚಟ್ನಿ ಆಲ್ರೆಡಿ ನಾ ಅಪ್ಲೋಡ್ ಮಾಡೀನ್ರಿ, ಅದಕ್ಕಂತ ಹೇಳಿ ಇದ್ರೊಳಗೆ ನಾ ಚಟ್ನಿ ತೋರ್ಸಿಲ್ಲ ನೋಡ್ರಿ. ನೀವು ನೋಡ್ತಾ ಇರ್ಬೋದ್ರಿ, ಎಷ್ಟು ಸಾಫ್ಟಾಗಿ ಸ್ಪಂಜಿಯಾಗಿ ರೆಡಿ ಆಗೈತಲ್ರಿ ಸೆಟ್ ದೋಸೆ. ಒಂದ್ಸರ್ತಿ ರೆಸಿಪಿನ ಟ್ರೈ ಮಾಡ್ರಿ, ಹೆಂಗೆ ಬರ್ತೈತೆ ಅಂತೇಳಿ ಕಮೆಂಟ್ ಕೂಡ.